Gadag ಜಿಲ್ಲೆ ಶಿರಹಟ್ಟಿ ಪಟ್ಟಣದಲ್ಲಿ ಯುವ ನಾಯಕ, ಗದಗ್ ಹಾವೇರಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಸೇವಾಕಾಂಕ್ಷಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರಿಗೆ ಹುಟ್ಟುಹಬ್ಬದ ನಿಮಿತ್ತ ಅಭಿಮಾನಿ ಬಳಗದ ಕಾಂಗ್ರೆಸ್ ಮುಖಂಡರು ಹಾಗೂ ಯುವ ಕಾರ್ಯಕರ್ತರಿಂದ ತಾಲೂಕಾ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಾಲು ವಿತರಣೆ ಮಾಡುತ್ತಾ ಶುಭವನ್ನು ಕೋರಿದರು. ನಂತರ ರಿಯಾಜ್ ತಹಶೀಲ್ದಾರ್ ಅವರು ಮಾತನಾಡಿ, ಆ ಭಗವಂತ ನಿಮಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಐಶ್ವರ್ಯ ಕೊಟ್ಟು ಸದಾ ಕಾಲ ಕಾಪಾಡಲಿ, ಮುಂದಿನ ದಿನದಲ್ಲಿ ನಿಮ್ಮ ರಾಜಕೀಯ ಜೀವನ ಉಜ್ವಲವಾಗಿ ಬೆಳೆಯಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆನಂದ್ ಕೋಳಿ, ರಿಯಾಜ್ ತಹಶೀಲ್ದಾರ್, ಜಕಾವುಲ್ಲಾ ಮಾಗಡಿ, ಹೊನ್ನಪ್ಪ ಶಿರಹಟ್ಟಿ, ಅಲ್ಲಾ ಬಕ್ಷಿ ನಗಾರಿ, ರಿಯಾಜ್ ಅತ್ತಾರ್, ಸಂಜೀವ್ ರೆಡ್ಡಿ ವೆಂಕರೆಡ್ಡಿ, ಜಾಫರ್ ಅತ್ತಾರ್, ರಿಯಾಜ್ ಗದಗ್, ಹೈದರ್ ಮನಿಯಾರ್, ಮಹಬೂಬ್ ಸಾಬ್ ಬೈರೆಕ್ದಾರ್, ಸಮೀರ್ ಅತ್ತಾರ್, ಮೆಹಬೂಬ್ ಅತ್ತಾರ್, ಫಕೀರೇಶ್ ಕಮ್ಮಾರ್, ಮಲ್ಲು ವರ್ವಿ ಇನ್ನು ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು. ವೀರೇಶ್ ಗುಗ್ರಿ, NKS TV4, Shirahatti.
ಇಂದು ಯುವ ನಾಯಕರಾದಂತಹ ಹಾಗೂ ಸಜ್ಜನ ರಾಜಕಾರಣಿಯಾದಂತಹ ನಮ್ಮ ಶ್ರೀ ಆನಂದ ಸ್ವಾಮಿ ಗಡ್ಡದೇವರ ಅವರ ಹುಟ್ಟುಹಬ್ಬದ ನಿಮಿತ್ತ ಇಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ ಮಾಡಲಾಯಿತು. ಈ ಸಂದರ್ಭ ಹೇಳ ಬಯಸುತ್ತೇನೆ, ಇದೇ ರೀತಿ ಅವರ ಸಮಾಜಮುಖಿ ಕೆಲಸಗಳು, ಕಾರ್ಯಗಳು ಹೀಗೆ ಮುಂದುವರಿಯುತ್ತಾ, ಒಂದು ಸಮಾಜಕ್ಕೆ ಮಾದರಿಯಾದಂಥ ಕೆಲಸಗಳು ಮಾಡುತ್ತಾ, ಬಡವರ, ಕಾರ್ಮಿಕರ ಹಾಗೂ ನಿರಾಶ್ರಿತರ ಅವರಿಗೆ ಹೆಗಲು ಕೊಟ್ಟು ಅವರ ಕಷ್ಟ ಕಾರ್ಯಗಳಿಗೆ ಸದಾ ಸ್ಪಂದನೆ ಮಾಡುತ್ತಾ, ಹೀಗೆ ಅವರಿಗೆ ಇನ್ನೂ ದೇವರು ಆಯುಷು ಆರೋಗ್ಯ ಕೊಟ್ಟು ಸದಾಕಾಲ ಕಾಪಾಡಲೆಂದು ಈ ಸಂದರ್ಭ ಬಯಸುತ್ತಾ, ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಸಹೋದರ ಮಿತ್ರರು ಆಗಮಿಸಿದ್ದಕ್ಕಾಗಿ ತುಂಬ ಹೃದಯ ಧನ್ಯವಾದ ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಹಾಗೂ ಇದೇ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸ್ನೇಹಿತನಾದ ಆನಂದ್ ಕೋಳಿಯವರ ಒಂದನೇ ವರ್ಷದ ಮಗು ಒಂದನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಇದೇ ಸಂದರ್ಭದಲ್ಲಿ ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಮಾಡಲಾಯಿತು. ಹಾಗೂ ಈ ಪುಟ್ಟ ಮಗುವಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ನೀಡಿ ನೂರು ಕಾಲ ಬಾಳಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ.